ನಮ್ಮ ರಾಜಕಾರಣಿಗಳು ಎಲ್ಲ ಭಾಷಣ ಮಾಡ್ತಾ ಇರ್ಬೇಕಾದ್ರೆ ಇದು ಕಿತ್ತು ಬಿಸಾಕ್ತೀವಿ ನಾವು, ಇದು ನಮಗೆ ಬೇಡ, ಇದು ಇದು ನಾವು ಬದಲಾವಣೆ ಮಾಡಿಬಿಡ್ತೀವಿ ನಾವು ಫುಲ್ಲು.
ಈ ಸಂವಿಧಾನವನ್ನು ನಿಮ್ಮ ಕೈಯಲ್ಲಿ ಹಿಡ್ಕೊಂಡು ನಿಮ್ಮ ಜಾತಿ, ನಿಮ್ಮ ಧರ್ಮ, ನಿಮ್ಮ ಪಕ್ಷ ಹಿಡ್ಕೊಂಡು ನೋಡ್ತಾ ತಿರುಗಿಸ್ತಾ ಹೋದರೆ ಇದರೊಳಗೆ ಪೂರ್ತಿ ಕಾಣುವುದು ಅದೇ.
ಚುನಾವಣೆ ನೀತಿಗಳಲ್ಲಿ ಯಾವುದೇ ತರಹದ ಬದಲಾವಣೆಗಳನ್ನು ಮಾಡಬಹುದಾ ಅಂತ.
ಚುನಾವಣೆಯ ಸಂದರ್ಭದಲ್ಲಿ ಯಾವುದೇ ಜಾತಿ ಧರ್ಮ ಬಳಸಬಾರ್ದಂತ ಇದೆ, ಇವತ್ತು ಇದೆ.
ಕರೆಕ್ಟ್.
It's election code of ಕಾಂಡಕ್ಟ್ನಲ್ಲಿ ಇದೆ. ನೀವು ಎಷ್ಟು ಜನ ಬಳಸ್ತಾ ಇಲ್ಲ?
ಹ್ಮ್ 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 ಸರ್, ಈ ಸೆಕ್ಯುಲರಿಸಮ್ ಅಂದ್ರೆ ಏನು?
ಹ್ಞೂ ಎಸ್,
ನಮ್ಮ ದೇಶದಲ್ಲಿ ಭಾರತದ ಸಂವಿಧಾನ ನಮ್ಗೆ ಯಾಕೆ ಬೇಕು ಅಂತ?
ಸಂವಿಧಾನ ಬೈಬೇಡಿ ಬೈಬೇಡಿ, ಯಾಕೆ ಅದರ ದೋಷ ಇಲ್ಲ.
ಇಲ್ಲ,
ಅದನ್ನು ಅರ್ಥ ಮಾಡಿಕೊಂಡು ನಡೆಸ್ಕೊಂಡು ಹೋಗುವಂಥ ಮನಸ್ಥಿತಿ ನಮಗೆ ಬರಬೇಕಷ್ಟೇ. ಇಡೀ ಸಮಾಜ, ಇಡೀ ದೇಶವನ್ನು ಈ ಜಾತಿ ಧರ್ಮದ ಹೆಸರು ಹೊಡಿತಾ ಇದೆ.
ಜೈಲಲ್ಲಿದ್ದವರು ನಮ್ಮಲ್ಲಿ ಎಲ್ಲ ಆಗಿದ್ದಾರೆ, ಎಲ್ಲ ದೊಡ್ಡ ದೊಡ್ಡ.
ಸರಿ ಸರಿ, all are equal before law, but some are more equal ಆಗ್ತಾ ಇದ್ದಾರೆ.
ಹ್ಮ್
ಎಲ್ಲರೂ ಸಮಾನರೇ, ಕೆಲವು ಹೆಚ್ಚಿಗೆ ಸಮಾನರು.
ಹೌದೌದು ಹೌದು,
ನಿಮ್ಮ ಹತ್ರ ಹಣ ಇದ್ದರೆ ಕಾನೂನಿದೆ. ಇವತ್ತು ಐದು ರೂಪಾಯಿ ಕದ್ದವನು ಎಷ್ಟೋ ವರ್ಷದಿಂದ ಜೈಲಿನೊಳಗೆ ಕೊಳಿತಾ ಇದ್ದಾನೆ.
ಕರೆಕ್ಟ್.
ಕೋಟಿ ಕೋಟಿ ನುಂಗಿದವನು ಹೊರಗೆ ಆರಾಮವಾಗಿ ತಿರುಗ್ತಾ ಇದ್ದಾನೆ.